Hi everyone, myself Aruna, Assistant Professor, Department of Economics. ಇವತ್ತು ನಾನು KSET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೈಕ್ರೋ ಎಕನಾಮಿಕ್ಸಲ್ಲಿ ಸರಣಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಬಂದು ಉತ್ಪಾದನಾ ವೆಚ್ಚ ವಿಶ್ಲೇಷಣೆ. ಈಗಾಗಲೇ ಉತ್ಪಾದನೆಗೆ ಸಂಬಂಧಪಟ್ಟಂತೆ ಹಲವಾರು ಸಿದ್ಧಾಂತಗಳನ್ನು ನೋಡಿದ್ದೀವಿ. ಇನ್ಮೇಲೆ ನಾವು ಉತ್ಪಾದನಾ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆಯನ್ನು ನೋಡೋಣ. ಅದರ ನಂತರ ಮಾರುಕಟ್ಟೆ ವಿಶ್ಲೇಷಣೆ ಬಗ್ಗೆಯೂ ಕೂಡ ಮುಂದೆ ನೋಡ್ತಾ ಹೋಗೋಣ. ಸೊ ಇವತ್ತು ನಾವು ಉತ್ಪಾದನಾ ವೆಚ್ಚ ವಿಶ್ಲೇಷಣೆ. ಉತ್ಪಾದನಾ ವೆಚ್ಚ ಅಂದ ತಕ್ಷಣ ಒಂದು ಸರಕು ಅಥವಾ ಸೇವೆಗಳ ಉತ್ಪಾದನೆಯಿಂದ ಹಿಡಿದು ಅದರ ಮಾರಾಟದವರೆಗೆ ತಗುಲುವಂಥ ಎಲ್ಲಾ ರೀತಿಯ ವೆಚ್ಚಗಳನ್ನು ನಾವೇನಂತ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಒಂದು ನಾಲ್ಕು ವೆಚ್ಚಗಳನ್ನು ತಗೊಳ್ಳೋದಾದ್ರೆ, ಈಗ ನಾವು ಯಾವುದೊಂದು ಸರಕು ಅಥವಾ ಸೇವೆಗಳನ್ನು ಉತ್ಪಾದನೆ ಮಾಡಬೇಕು ಅಂತಂದಾಗ ಕಟ್ಟಡ ಬೇಕಾಗುತ್ತೆ, ಯಂತ್ರೋಪಕರಣ ಬೇಕಾಗುತ್ತೆ, ಕೂಲಿ ಕಾರ್ಮಿಕರು ಬೇಕಾಗುತ್ತೆ, ಕಚ್ಚಾ ಸಾಮಗ್ರಿಗಳು ಬೇಕಾಗುತ್ತೆ, ವಿದ್ಯುತ್ ಬೇಕಾಗುತ್ತೆ, ಸಾರಿಗೆ ವ್ಯವಸ್ಥೆ ಬೇಕಾಗುತ್ತೆ, ಜಾಹೀರಾತು ಬೇಕಾಗಿರುತ್ತೆ. ಈ ಎಲ್ಲ ಅಂಶಗಳ ಮೇಲೆ ಮಾಡುವಂತಹ ಎಲ್ಲ ರೀತಿಯ ವೆಚ್ಚಗಳನ್ನು ನಾವೇನಂತ ಕರಿತೀವಿ? ಉತ್ಪಾದನಾ ವೆಚ್ಚ ಅಂತ ಹೇಳಿ ಕರಿತೀವಿ. ಸೊ ಉತ್ಪಾದನಾ ವೆಚ್ಚದ ವಿಶ್ಲೇಷಣೆ ಅನ್ನೋದು ಪ್ರತಿಯೊಬ್ಬ ಉತ್ಪಾದಕನಿಗೆ ಅಥವಾ ಪ್ರತಿಯೊಬ್ಬ ಉದ್ಯಮಿಗೆ ಅಥವಾ ವ್ಯಾಪಾರಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ತನ್ನ ಉತ್ಪಾದನೆ ವೆಚ್ಚದ ಆಧಾರದ ಮೇಲೆಯೇ ತಾನು ತನ್ನ ವಸ್ತುವಿನ ಬೆಲೆಯನ್ನು ನಿರ್ಧಾರ ಮಾಡಬೇಕಾಗಿರೋದ್ರಿಂದ ಉತ್ಪಾದನೆ ವೆಚ್ಚದ ವಿಶ್ಲೇಷಣೆಯನ್ನು ಪ್ರತಿಯೊಬ್ಬ ಉದ್ಯಮಿಯೂ ಕೂಡ ತಿಳ್ಕೋಬೇಕಾಗತ್ತೆ. ಇಲ್ಲಿ ಉತ್ಪಾದನಾ ವೆಚ್ಚ ಅಂತ ಅಂದಾಗ ಉತ್ಪಾದನಾ ಉತ್ಪಾದನಾ ವೆಚ್ಚದ ಬಿಂಬಕವನ್ನು ಕೂಡ ನಾವು ತಿಳ್ಕೋಬೇಕಾಗುತ್ತೆ. C is equal function of Q. C ಅಂತಂದ್ರೆ ಕಾಸ್ಟ್ ಅಥವಾ ಉತ್ಪಾದನಾ ವೆಚ್ಚ, ಫಂಕ್ಷನ್ ಆಫ್ ಕ್ಯೂ, ಕ್ಯೂ ಅಂತಂದ್ರೆ ಉತ್ಪಾದನೆ. ಅಂದ್ರೆ ಕಾಸ್ಟ್ ಅನ್ನೋದು ಉತ್ಪಾದನೆಯನ್ನ ಅವಲಂಬಿಸಿದೆ. ಎಷ್ಟು ಪ್ರಮಾಣದ ಉತ್ಪಾದನೆ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೋ ಅಷ್ಟು ಪ್ರಮಾಣದ ವೆಚ್ಚ ಅನ್ನೋದು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ ಅನ್ನೋದು ಈ ಒಂದು ಉತ್ಪಾದನಾ ವೆಚ್ಚ ಬಿಂಬಕದ ಒಂದು ಅರ್ಥ ಆಗಿರುತ್ತೆ. ಅಂದ್ರೆ ನಾವು ಹೆಚ್ಚೆಚ್ಚು ಪ್ರೊಡಕ್ಷನ್ ಮಾಡ್ತಾ ಹೋದಂತೆಲ್ಲ ವೆಚ್ಚನೂ ಕೂಡ ಹೆಚ್ಚಾಗುತ್ತೆ. ಯಾಕಂದ್ರೆ ಕಚ್ಚಾ ಸಾಮಗ್ರಿಗಳ ಮೇಲೆ ನಾವು ಖರ್ಚು ಮಾಡಬೇಕಾಗುತ್ತೆ, ಯಂತ್ರೋಪಕರಣಗಳ ಮೇಲೆ ಖರ್ಚು ಮಾಡಬೇಕಾಗುತ್ತೆ, ಟೆಕ್ನಾಲಜಿ ಮೇಲೆ ಖರ್ಚು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಉತ್ಪಾದನಾ ವೆಚ್ಚ ಅನ್ನೋದು ಉತ್ಪಾದನೆಯ ಮೇಲೆ ಅವಲಂಬಿಸಿದೆ ಅಂತ ಹೇಳಿ ಹೇಳುತ್ತೆ ನಮ್ಮ ಉತ್ಪಾದನಾ ವೆಚ್ಚ ಬಿಂಬಕ. ಸೊ ಇಲ್ಲಿ ಉತ್ಪಾದನಾ ವೆಚ್ಚದ ವಿಧಗಳು ಅಂತ ಹೇಳಿ ಹೇಳಿದಾಗ, ಅಂದ್ರೆ ಕಾಲದ ಆಧಾರದ ಮೇಲೆ ವಿಧಗಳನ್ನ ಮಾಡೋದಾದ್ರೆ ಒಂದು ಅಲ್ಪಾವಧಿ ವೆಚ್ಚಗಳು ಮತ್ತೊಂದು ದೀರ್ಘಾವಧಿ ವೆಚ್ಚಗಳು. ಸೊ ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಇದನ್ನು ಕೂಡ ನಮ್ಮ ಕೆಸೆಟ್ ಎಕ್ಸಾಮ್ಸ್ ಅಲ್ಲಿ ಕೇಳುವಂಥದ್ದು ನೋಡ್ತೀವಿ ನಾವು. Total cost is equal to ಏನೇನನ್ನು ಒಳಗೊಂಡದ್ದು, ಫಿಕ್ಸ್ಡ್ ಕಾಸ್ಟ್ ಅಂದ್ರೆ ಅಲ್ಪಾವಧಿಯಲ್ಲಿ ಹೇಗಿರುತ್ತೆ ವೆಚ್ಚಗಳು, ದೀರ್ಘಾವಧಿಯಲ್ಲಿ ವೆಚ್ಚಗಳು ಹೇಗಿರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫಸ್ಟ್ ಇವಾಗ ಫೋಕಸ್ ಮಾಡೋಣ ಅಲ್ಪಾವಧಿ ವೆಚ್ಚಗಳು. ಅಲ್ಪಾವಧಿ ವೆಚ್ಚಗಳು ಅಂತಂದ್ರೆ ಮಾರುಕಟ್ಟೆಯಲ್ಲಿನ ಬೇಡಿಕೆಗೆ ತಕ್ಕಂತೆ ಪೂರೈಕೆ ಮಾಡಲು ಸಾಧ್ಯವಾಗದೇ ಇರುವಂತಹ ಅವಧಿಯನ್ನು ನಾವು ಅಲ್ಪಾವಧಿ ಅಂತ ಹೇಳಿ ಕರಿತೀವಿ. ಅಲ್ಪಾವಧಿ ಅಂತಂದ್ರೆ ಮಾರುಕಟ್ಟೆಯಲ್ಲಿ ಬೇಡಿಕೆಗೆ ಅನುಗುಣವಾಗಿ ಬೇಡಿಕೆ ಹೆಚ್ಚಾದ ತಕ್ಷಣ ನಾವು ಅದನ್ನ ಇಮ್ಮಿಡಿಯೇಟ್ ನಾವು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗೋದ್ ಆಗದೇ ಇರುವಂತಹ ಒಂದು ಅವಧಿಯನ್ನು ನಾವೆಂತ ಕರಿತೀವಿ? ಅಲ್ಪಾವಧಿ ಅಂತ ಹೇಳಿ ಕರಿತೀವಿ. ಸೊ ಈ ಅಲ್ಪಾವಧಿಯಲ್ಲಿ ನಾವು ಹೊಸದಾಗಿ ಯಂತ್ರೋಪಕರಣಗಳನ್ನು ಇನ್ಸ್ಟಾಲ್ಮೇಶ್ ಇನ್ಸ್ಟಾಲೇಷನ್ ಮಾಡೋದಕ್ಕಾಗಲ್ಲ, ಹೊಸದಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡೋದಕ್ಕಾಗಲ್ಲ. ಇರುವಂಥ ಯಂತ್ರೋಪಕರಣಗಳನ್ನ ಮತ್ತೆ ಕಟ್ಟಡನ ಬಳಸಿಕೊಂಡು ಉತ್ಪಾದನೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಬಹುದೇ ವಿನಃ ಬೇಡಿಕೆಗೆ ತಕ್ಕಂತೆ ನಾವು ಪೂರೈಕೆ ಮಾಡಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಅದನ್ನು ಅಲ್ಪಾವಧಿ ಅಂತ ಹೇಳಿ ಕರಿತೀವಿ. ಅಲ್ಪಾವಧಿಯಲ್ಲಿ ಬೇಡಿಕೆಗೆ ತಕ್ಕಂತೆ ನಾವು ಪೂರೈಕೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಉದಾಹರಣೆಗೆ ಈಗ ನಾವು ಮಾರುಕಟ್ಟೆಗೆ ಒಂದು ಐದು ಸೈಕಲನ್ನು ಮಾರಾಟ ಮಾಡೋಕೆ ಹೋಗಿದ್ದೀವಿ ಅಂದ ತಕ್ಷಣ ಮಾರುಕಟ್ಟೆಯಲ್ಲಿ ಬೇಡಿಕೆ ಐವತ್ತು ಸೈಕಲ್ಗಿದೆ ಅಂದ ತಕ್ಷಣ ನಾವು ಇಮ್ಮಿಡಿಯೇಟ್ ಅದನ್ನು ಪೂರೈಕೆ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ಸೊ ಕ ಸಮಯ ತುಂಬ ಕಡಿಮೆ ಇದೆ, ಕಡಿಮೆ ಇರೋದ್ರಿಂದ ನಾವು ಎಷ್ಟು ಬೇಡಿಕೆ ಇದೆ ನಮಗೆ ಮಾರುಕಟ್ಟೆಯಲ್ಲಿ ಐವತ್ತು ಸೈಕಲ್, ಬಟ್ ಐವತ್ತು ಸೈಕಲನ್ನು ಪೂರೈಕೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ನಾವು ಹೊಸದಾಗಿ ಯಂತ್ರೋಪಕರಣಗಳ ಇನ್ಸ್ಟಾಲೇಷನ್ ಮಾಡೋದಕ್ಕಾಗಲ್ಲ, ಹೊಸ ಕಟ್ಟಡ ನಿರ್ಮಾಣ ಮಾಡೋದಕ್ಕೂ ಆಗಲ್ಲ. ಇರೋದನ್ನೇ ಬಳಸ್ಕೊಂಡು ಇಫ್ ಐವತ್ತಕ್ಕಿಲ್ಲ ಅಂತಂದ್ರೆ ಹತ್ತು ಸೈಕಲನ್ನು ಹೆಚ್ಚು ಮಾಡಬಹುದು ಏನಕ್ಕ, ಐವತ್ತಕ್ಕೆ ಐವತ್ತು ನಾವು ಪೂರೈಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, because of ಅದೊಂದು ಅಲ್ಪಾವಧಿ. ಈ ಅಲ್ಪಾವಧಿಯಲ್ಲಿ ನಾವು ವೆಚ್ಚಗಳನ್ನು ನಾವು ಐದು ರೀತಿಯ ವೆಚ್ಚಗಳನ್ನು ನೋಡ್ತೀವಿ. ಒಂದನೇದು ಸ್ಥಿರ ವೆಚ್ಚ. ಸ್ಥಿರ ವೆಚ್ಚ ಅಂತಂದರೆ ಫಿಕ್ಸ್ಡ್ ಕಾಸ್ಟ್. ಇನ್ನೊಂದು ಬದಲಾಗುವ ವೆಚ್ಚ ವೇರಿಯಬಲ್ ಕಾಸ್ಟ್, ಒಟ್ಟು ವೆಚ್ಚ ಟೋಟಲ್ ಕಾಸ್ಟ್, ಸರಾಸರಿ ವೆಚ್ಚ ಆವರೇಜ್ ಕಾಸ್ಟ್, ಸೀಮಾಂತ ವೆಚ್ಚ ಮಾರ್ಜಿನಲ್ ಕಾಸ್ಟ್. ಈಗ ನಾವು ಸ್ಥಿರ ವೆಚ್ಚ ಅಂತ ಹೇಳಿ ನೋಡೋಣ. ಸ್ಥಿರ ವೆಚ್ಚ ಅಂತಂದ್ರೆ ಉತ್ಪಾದನೆಯೊಂದಿಗೆ ಬದಲಾಗದೇ ಇರುವಂತಹ ವೆಚ್ಚವನ್ನು, ಅಥವಾ ಉತ್ಪಾದನೆಯೊಂದಿಗೆ ಉತ್ಪಾದನೆ ಹೆಚ್ಚಿದಂತ ಅಥವಾ ಕಡಿಮೆ ಆದಂತೆಲ್ಲ ಯಾವುದೇ ಬದಲಾವಣೆ ಆಗದೆ ಸ್ಥಿರವಾಗಿರುವಂತಹ ವೆಚ್ಚವನ್ನು ನಾವು ಫಿಕ್ಸ್ಡ್ ಕಾಸ್ಟ್ ಅಂತ ಹೇಳಿ ಕರಿತೀವಿ. ಸೊ ಫಿಕ್ಸ್ಡ್ ಕಾಸ್ಟ್ ಯಾವಾಗಲೂ ಕೂಡ ಝೀರೋ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ನಾವು ಉತ್ಪಾದನೆ ಮಾಡಲಿ ಮಾಡದೇ ಇರಲಿ ಅದನ್ನ ನಾವು ಖರ್ಚು ಮಾಡಲೇಬೇಕಾಗುತ್ತೆ. ಉದಾಹರಣೆಗೆ ಯಂತ್ರೋಪಕರಣಗಳ ಮೇಲೆ ಮಾಡುವಂಥ ಖರ್ಚು ಇರ್ಬೋದು, ಕಟ್ಟಡದ ಖರ್ಚು ಇರ್ಬೋದು, ಮತ್ತೆ ಪರ್ಮನೆಂಟ್ ಫ್ಯಾಕಲ್ಟಿಗೆ ಕೊಡುವಂಥ ಸ್ಯಾಲ್ರೀಸ್ ಇರ್ಬೋದು, ಇವೆಲ್ಲವೂ ಕೂಡ ನಮಗೆ ಸ್ಥಿರ ವೆಚ್ಚದ ಅದರಲ್ಲಿ ಬರುತ್ತೆ. ಉದಾಹರಣೆಗೆ ನಾವು ಇವತ್ತೇನೋ ಉತ್ಪಾದನೆ ಮಾಡ್ತಾ ಇಲ್ಲ ಅಂತಂದ್ರೂ ಕೂಡ ಯಂತ್ರೋಪಕರಣಗಳಿಗೆ ಏನು ನಾವು ಗ್ರೀಸ್ ಏನೇನು ಹಾಕ್ತೀವಲ್ಲ, ಸೊ ಆಯಿಲ್ ಅದನ್ನು ಹಾಕ್ಲೇಬೇಕಾಗುತ್ತೆ. ಕಟ್ಟಡಕ್ಕೆ ಬೇಕಾದಂಥ ಬಾಡಿಗೆನ ಕಟ್ಟಲೇಬೇಕಾಗುತ್ತೆ. ಪರ್ಮನೆಂಟ್ ಫ್ಯಾಕಲ್ಟಿಗೆ ನಾವು ಪರ್ಮನೆಂಟ್ ಎಂಪ್ಲಾಯೀಸಿಗೆ ನಾವು ಅಮೌಂಟನ್ನು ಕೊಡಲೇಬೇಕಾಗುತ್ತೆ, ಸ್ಯಾಲ್ರೀಸನ್ನು ಕೊಡಲೇಬೇಕಾಗುತ್ತೆ. ಸೊ ನಾವು ಉತ್ಪಾದನೆ ಮಾಡಲಿ ಮಾಡದೇ ಇರಲಿ ಸ್ಥಿರ ವೆಚ್ಚ ಅನ್ನೋದು ಹಾಗೇ ಇರುತ್ತೆ. ಸ್ಥಿರ ವೆಚ್ಚವನ್ನು ನಾವು ನಾವು ಉತ್ಪಾದನೆ ಮಾಡಿಲ್ಲ ಅಂದ ತಕ್ಷಣ ಅದು ಶೂನ್ಯ ಆಗಲ್ಲ. ಹಾಗಾಗಿ ಉತ್ಪಾದನೆಯೊಂದಿಗೆ ಬದಲಾಗದೇ ಇರುವಂಥ ವೆಚ್ಚವನ್ನು ಸ್ಥಿರ ವೆಚ್ಚ ಅಂತ ಹೇಳಿ ಕರಿತೀವಿ, ಫಿಕ್ಸ್ಡ್ ಕಾಸ್ಟ್. ಉದಾಹರಣೆಗೆ ನಾ ಹೇಳಿದಂಗೆ ಕಟ್ಟಡಗಳು ಮತ್ತು ಭೂಮಿ ಮೇಲೆ, and then permanent ಫ್ಯಾ ಪರ್ಮನೆಂಟ್ ಎಂಪ್ಲಾಯೀಸ್ ಸ್ಯಾಲ್ರೀಸ್ ಇರ್ಬೋದು, ಇವೆಲ್ಲವೂ ಕೂಡ ಇದರ ಅಂಡರಲ್ಲಿ ಬರುತ್ತೆ. ಸೊ ಉತ್ಪಾದನೆ ಶೂನ್ಯ ಆದರೂ ಕೂಡ, ಪ್ರೊಡಕ್ಷನ್ ಶೂನ್ಯ ಆದರೂ ಕೂಡ ಸ್ಥಿರ ವೆಚ್ಚ ಅನ್ನೋದು ಶೂನ್ಯ ಆಗಲ್ಲ. ಸೊ ನೆಕ್ಸ್ಟ್ ಒನ್ ಬದಲಾಗುವ ವೆಚ್ಚ. ಸೊ ಅದರಲ್ಲೇ ಹೆಸರಲ್ಲೇ ಹೇಳುವಂತೆ ಬದಲಾಗುವ ವೆಚ್ಚ ಅಂತಂದ್ರೆ ಉತ್ಪಾದನೆಯೊಂದಿಗೆ ಬದಲಾಗುತ್ತಾ ಹೋಗುವಂತ ವೆಚ್ಚವನ್ನು, ಉತ್ಪಾದನೆ ಹೆಚ್ಚಿದರೆ ಹೆಚ್ಚಾಗುವ ವೆಚ್ಚ, ಉತ್ಪಾದನೆ ಕಡಿಮೆ ಆದರೆ ಕಡಿಮೆ ಆಗುವ ವೆಚ್ಚ, ಏನು ಉತ್ಪಾದನೆ ಇಲ್ಲ ಅಂತಂದ್ರೆ ಉತ್ಪಾದನೆ ಶೂನ್ಯ, ಬದಲಾಗುವ ವೆಚ್ಚ ಶೂನ್ಯವಿರುವಂಥ ವೆಚ್ಚವನ್ನು ನಾವೆಂತ ಕರಿತೀವಿ, ಬದಲಾಗುವ ವೆಚ್ಚ ಅಥವಾ ವೇರಿಯಬಲ್ ಕಾಸ್ಟ್ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನಾವು ಇವಾಗ ಒಂದು ಏನೋ ಒಂದು ಸರಕನ್ನು ಉತ್ಪಾದನೆ ಮಾಡ್ತಿದ್ವಿ, ಕಚ್ಚಾ ಸಾಮಗ್ರಿಗಳ ಮೇಲೆ ಇರ್ಬೋದು, ಕಚ್ಚಾ ಸಾಮಗ್ರಿಗಳ ಮೇಲೆ ಮಾಡುವಂಥ ವೆಚ್ಚ ಇರ್ಬೋದು, ವಿದ್ಯುತ್ ಮೇಲೆ ಮಾಡುವಂತಹ ವೆಚ್ಚ ಇರ್ಬೋದು, ಇವೆಲ್ಲವೂ ಕೂಡ ಬದಲಾಗುವ ವೆಚ್ಚಗಳು. ಮತ್ತೆ ನಾವು ಎಕ್ಸ್ಟ್ರಾ ಹೈರ್ ಮಾಡ್ಕೊತೀವಿ ಎಂಪ್ಲಾಯೀಸ್ನ, ಪರ್ಮನೆಂಟ್ ಫ್ಯಾಕಲ್ ಪರ್ಮನೆಂಟ್ ಇವ್ರ ಎಂಪ್ಲಾಯೀಸ್ ಅಲ್ದೇನೆ ಬೇರೆಯವ್ರನ್ನೇ ಹೈರ್ ಹೈಯರ್ ಮಾಡ್ಕೊತೀವಿ ಅಂತಂದರೆ ಅವೆಲ್ಲವೂ ಕೂಡ ಬದಲಾಗುವ ವೆಚ್ಚ. ಈಗ ಉದಾಹರಣೆಗೆ ನಾನು ಹಂಡ್ರೆಡ್ ಯೂನಿಟ್ಸ್ ಆಫ್ ಏನೋ ಒಂದು ಉದ್ಯಮ ಉತ್ಪಾದನೆ ಮಾಡ್ತೀನಿ ಅಂತಂದರೆ ನನಗೆ ಹಂಡ್ರೆಡ್ ಕಾರ್ಮಿಕರು ಬೇಕು ಅಂತಂದರೆ ಹಂಡ್ರೆಡ್ ಯೂನಿಟ್ಸ್ ಆಫ್ ಕಚ್ಚಾ ಸಾಮಗ್ರಿ ಬೇಕು ಅಂತ ಅನ್ಕೊಳ್ಳೋಣ. ಅದೇ ನಾನು ಟೂ ಹಂಡ್ರೆಡ್ ಹೆಚ್ಚು ಮಾಡ್ತೀನಿ ಅಂತಂದರೆ ಟೂ ಹಂಡ್ರೆಡ್ ಕಾರ್ಮಿಕರು, ಟೂ ಹಂಡ್ರೆಡ್ ಯೂನಿಟ್ಸ್ ಆಫ್ ಕಚ್ಚಾ ಸಾಮಗ್ರಿ ಆ್ಯಂಡ್ ಈ ರೀತಿ ಅಂದರೆ ಉತ್ಪಾದನೆ ಎಷ್ಟು ಹೆಚ್ಚು ಮಾಡ್ತೀವೋ ಬದಲಾಗುವ ವೆಚ್ಚವು ಅಷ್ಟೇ ಬದಲಾಗುತ್ತೆ. ಸೊ ಬದಲಾಗುವ ವೆಚ್ಚ ಅನ್ನೋದು ಉತ್ಪಾದನೆಯೊಂದಿಗೆ ಬದಲಾಗುತ್ತಾ ಹೋಗುವಂತಹ ವೆಚ್ಚ. ಒಟ್ಟು ವೆಚ್ಚ ಅಂತಂದರೆ ಸ್ಥಿರ ವೆಚ್ಚ ಮತ್ತು ಬದಲಾಗುವ ವೆಚ್ಚವನ್ನು ಒಟ್ಟಿಗೆ ಸೇರಿಸಿದಾಗ ನಮಗೆ ಒಟ್ಟು ವೆಚ್ಚ ಅನ್ನೋದು ಸಿಗುತ್ತೆ. ಸೊ ಒಬ್ಬ ಉದ್ಯಮಿ ಅನ್ನೋನು ಸ್ಥಿರ ವೆಚ್ಚದ ಮೇಲೂ ಖರ್ಚು ಮಾಡಬೇಕಾಗುತ್ತೆ, ಬದಲಾಗುವ ವೆಚ್ಚದ ಮೇಲೂ ಖರ್ಚು ಮಾಡಬೇಕಾಗುತ್ತೆ. ಆ ಎರಡೂ ವೆಚ್ಚಗಳನ್ನು ನಾವು ಒಟ್ಟಿಗೆ ಸೇರಿಸಿದಾಗ ನಮಗೆ ಟೋಟಲ್ ಕಾಸ್ಟ್ ಅನ್ನೋದು ತಿಗು ಸಿಗುತ್ತೆ. ಸೊ ಹಾಗಾಗಿ ಟೋಟಲ್ ಕಾಸ್ಟ್ ಅಂತಂದರೆ total fixed cost plus total variable cost. Next one, ಸರಾಸರಿ ವೆಚ್ಚ. ಸರಾಸರಿ ವೆಚ್ಚ ಅಂತಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನೆಯಾದಂತಹ ಒಟ್ಟು ಸರಕುಗಳಲ್ಲಿ ಪ್ರತಿಯೊಂದು ಸರಕಿಗೆ ತಗುಲುವಂತಹ ವೆಚ್ಚ. ಉದಾಹರಣೆಗೆ ನಾನೀಗ ಹತ್ತು ಸರಕುಗಳನ್ನು ಉತ್ಪಾದನೆ ಮಾಡಿದ್ದೀನಿ ಅಂತಂದರೆ ನನಗೆ ನೂರು ರೂಪಾಯಿ ಖರ್ಚಾಗಿದೆ ಅಂತಂದರೆ ಪ್ರತಿಯೊಂದು ವಸ್ತುವಿಗೆ ಆಗುವಂತಹ ಖರ್ಚನ್ನ ನಾವು ಸರಾಸರಿ ವೆಚ್ಚ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನನಗಾಗಿರೋದು ಹಂಡ್ರೆಡ್ ರುಪೀಸ್ ಖರ್ಚು ಮತ್ತು ಹತ್ತು ರೂಪಾಯಿ ಹತ್ತು ಸರಕುಗಳು ಉತ್ಪಾದನೆಯಾಗಿದೆ. ಸೊ ಪ್ರತಿಯೊಂದು ಪ್ರತಿಯೊಂದು ಸರಕಿನ ಒಂದು ಬೆಲೆ ಹತ್ತು ರೂಪಾಯಿ. ಸೊ ಹಾಗಾಗಿ ಸರಾಸರಿ ವೆಚ್ಚ ಅಂತಂದ್ರೆ ಪ್ರತಿಯೊಂದು ಸರಕಿನ ಉತ್ಪಾದನೆಗೆ ತಗುಲುವಂತಹ ವೆಚ್ಚ. ಇದನ್ನು ಹೇಗೆ ಕಂಡುಹಿಡಿಯಬೇಕಾಗುತ್ತೆ ಅಂತಂದ್ರೆ ಟೋಟಲ್ ವೆಚ್ಚ ಮತ್ತು ಟೋಟಲ್ ಕ್ವಾಂಟಿಟಿ ಆಫ್ ಗೂಡ್ಸ್ ಅವೆರಡನ್ನೂ ಕೂಡ ನಾವು ಡಿವೈಡೆಡ್ ಬೈ ಮಾಡಿದ್ರೆ ನಮಗೆ ಸರಾಸರಿ ವೆಚ್ಚ ಅನ್ನೋದು ಸಿಗುತ್ತೆ. ನೆಕ್ಸ್ಟು ಸೀಮಾಂತ ವೆಚ್ಚ. ಸೀಮಾಂತ ವೆಚ್ಚ ಅಂತಂದ್ರೆ ಪ್ರತಿಯೊಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತಹ ವೆಚ್ಚವನ್ನ ಸೀಮಾಂತ ವೆಚ್ಚ ಅಂತ ಹೇಳಿ ಕರಿತೀವಿ. ಪ್ರತಿಯೊಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ನಮ್ಮ ಇಡೀ ಉತ್ಪಾದನಾ ವೆಚ್ಚ, ಉತ್ಪಾದನಾ ಸಿದ್ಧಾಂತಗಳು ಎಲ್ಲವೂ ಕೂಡ ಫೋಕಸಿಂಗ್ ಆನ್ ಸೀಮಾಂತ ವೆಚ್ಚ. ಸೊ ಯಾಕೆ ಅಂತಂದ್ರೆ ಹೆಚ್ಚುವರಿ ಘಟಕದ ಉತ್ಪಾದನೆ ಅಂದ ತಕ್ಷಣ ನಮ್ಗೆ ಈಸಿ ಅಂತ ಅನ್ಸುತ್ತೆ, ಬಟ್ ಹೆಚ್ಚುವರಿ ಘಟಕದ ಉತ್ಪಾದನೆ ತುಂಬಾ ಕಷ್ಟ. ಯಾಕೆ ಅಂತಂದ್ರೆ ಈಗ ನಾನು ಹತ್ತು ಸರಕುಗಳನ್ನು ಉತ್ಪಾದನೆ ಮಾಡಿದ್ದೀನಿ, ಹತ್ತು ಸರಕುಗಳಿಗೆ ನೂರು ರೂಪಾಯಿ ಖರ್ಚಾಗಿದೆ ಅಂತಂದ್ರೆ ಸೊ ನಾ ಹನ್ನೊಂದನೇ ಸರಕಿಯನ್ನು ಉತ್ಪಾದನೆ ಮಾಡುತ್ತೇನೆ. ಈ ಹನ್ನೊಂದನೇ ಸರಕಿಗೆ ತಗುಲುವಂತಹ ವೆಚ್ಚವನ್ನು ನಾವು ಸೀಮಾಂತ ವೆಚ್ಚ ಅಂತ ಹೇಳಿ ಕರಿತೀವಿ. ಸೊ ಈ ಸೀಮಾಂತ ವೆಚ್ಚ ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಯಾಕೆ ಅಂತಂದ್ರೆ ನಾನು ಒಂದು ಎಕ್ಸ್ಟ್ರಾ ಉತ್ಪಾದನೆ ಮಾಡ್ತಿದ್ದೀನಿ ಅಂತಂದ್ರೆ ಈ ಹಿಂದೆ ನೂರು ಸರಕುಗಳನ್ನು ಉತ್ಪಾದನೆ ಮಾಡಬೇಕಾಗಿದ್ದಂತಹ ಬೆಲೆಗಳು ಬೇರೆ ಇರುತ್ತೆ, ಕಚ್ಚಾ ಸಾಮಗ್ರಿಗಳ ಬೆಲೆ ಇರ್ಬೋದು, ಬೇರೆ ಎಲ್ಲವೂ ಬೆಲೆಗಳು ಬೇರೆ ಇರುತ್ತೆ. ಆದ್ರೆ ಒಂದು ಎಕ್ಸ್ಟ್ರಾ ಉತ್ಪಾದನೆ ಮಾಡುವಾಗ ಬೆಲೆಗಳು ಬೇರೆ ಇರುತ್ತೆ, ಕಚ್ಚಾ ಸಾಮಗ್ರಿಗಳ ಬೆಲೆಗಳು ಬೇರೆ ಆಗಿರುತ್ತೆ, ಸೊ ಸಾರಿಗೆ ಬೆಲೆ ಬೇರೆ ಆಗಿರುತ್ತೆ. ಈಗ ಏನಾಗುತ್ತೆ ಅಂತಂದ್ರೆ ಈ ಹೆಚ್ಚುವರಿಯಾಗಿ ಏನು ಉತ್ಪಾದನೆ ಮಾಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಅದು ಲಾಭವನ್ನ ನಿರ್ಧರಿಸುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತಹ ವೆಚ್ಚವನ್ನು ನಾವು ಸೀಮಾಂತ ವೆಚ್ಚ ಅಂತ ಹೇಳಿ ಕರಿತೀವಿ. ಇದನ್ನ ಒಂದು ಪಟ್ಟಿಯ ಸಹಾಯದಿಂದ ನೋಡೋಣ.
ಸೊ ಇವಾಗ ನಾನು ನಿಮಗೆ ಸ್ಥಿರ ವೆಚ್ಚ, ಬದಲಾಗುವ ವೆಚ್ಚ, ಒಟ್ಟು ವೆಚ್ಚ ಈ ಮೂರು ಕಾನ್ಸೆಪ್ಟ್ಗಳನ್ನು ಹೇಳ್ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚ ನೋಡೋಣ. ಮೊದಲಿಗೆ ನಾನು ಇಲ್ಲಿ ನೋಡಿ, ಏನು ಉತ್ಪಾದನೆ ಮಾಡ್ತಾ ಇಲ್ಲ, ಝೀರೋ ಉತ್ಪಾದನೆ. ಆದರೆ ಸ್ಥಿರ ವೆಚ್ಚ ಮಾತ್ರ ಐವತ್ತು ರೂಪಾಯಿ ಇದೆ, ಬದಲಾಗುವ ವೆಚ್ಚ ಝೀರೋ ಇದೆ. ಅಂದರೆ ಉತ್ಪಾದನೆಯೊಂದಿಗೆ ಬದಲಾಗುವಂಥ ವೆಚ್ಚ ಬದಲಾಗುವ ವೆಚ್ಚ ಅಥವಾ ವೇರಿಯಬಲ್ ಕಾಸ್ಟ್. ಉತ್ಪಾದನೆಯೊಂದಿಗೆ ಝೀರೋ ಇದ್ರೂ ಕೂಡ ಐವತ್ತು ರೂಪಾಯಿ ಖರ್ಚಾಗ್ತಿದೆ. ಯಾಕೆ ಅಂತಂದರೆ ನಮಗೆ ನಾವು ಯಂತ್ರೋಪಕರಣಗಳಿಗೆ ನಾವು ಫಿಕ್ಸ್ಡ್ ಕಾಸ್ಟ್, ಯಂತ್ರೋಪಕರಣಗಳ ಮೇಲೆ ನಾವು ಆಯಿಲ್ ಪ್ರೈಸ್ ಅದೆಲ್ಲ ನಾವು ಆಯಿಲೆಲ್ಲ ಯೂಸ್ ಮಾಡ್ತೀವಿ, ಅದಕ್ಕೆ ಖರ್ಚು ಮಾಡಬೇಕಾಗತ್ತೆ, ಮತ್ತು ಕಟ್ಟಡಕ್ಕೆ ಬಾಡಿಗೆ ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ನಾವು ಝೀರೋ ಇದ್ರೂ ಕೂಡ ಖರ್ಚು ಮಾಡಬೇಕಾಗತ್ತೆ. ಹಾಗಾಗಿ ಉತ್ಪಾದನೆಯೊಂದಿಗೆ ಇದು ಬದಲಾಗೋದಿಲ್ಲ. ಸೊ ಇದು ಉತ್ಪಾದನೆಯೊಂದಿಗೆ ಬದಲಾಗುತ್ತೆ, ಬದಲಾಗುವ ವೆಚ್ಚ. ನೋಡಿ, ಝೀರೋ ಇದ್ದಾಗ ಸೊ ಸ್ಥಿರ ವೆಚ್ಚ ಝೀರೋ ಆಗಿಲ್ಲ, ಇದು ನಾನು ನೆನ್ಪಿಟ್ಕೋಬೇಕು, ನಿಮ್ಗೆ ಕೇಳ್ಬೋದು. ಉತ್ಪಾದನೆ ಝೀರೋ ಇದ್ದಾಗ ಸ್ಥಿರ ವೆಚ್ಚ ಏನಾಗಿರುತ್ತೆ? ಝೀರೋ ಆಗಿರುತ್ತೆ, ಝೀರೋ ಆಗಿರಲ್ಲ ಅಂತ, ಝೀರೋ ಆಗಿರಲ್ಲ. ನೆಕ್ಸ್ಟ್ ಇಲ್ಲಿ ನಾವು ಒಂದರಷ್ಟು ಪ್ರಮಾಣ ಒಂದು ಯೂನಿಟ್ ಉತ್ಪಾದನೆ ಮಾಡ್ತಾ ಇದ್ದೀವಿ, ಸ್ಥಿರ ಸ್ಥಿರ ವೆಚ್ಚ ಫಿಫ್ಟಿನೇ ಇದೆ. ಸೊ ಇಲ್ಲಿ ಬದಲಾಗುವ ವೆಚ್ಚ ಹತ್ತು ರೂಪಾಯಿ ಖರ್ಚಾಗಿದೆ ಅಂತ ಅನ್ಕೊಳ್ಳೋಣ. ಎರಡಕ್ಕೆ ಹೋದಾಗಲೂ ಕೂಡ ಸ್ಥಿರ ವೆಚ್ಚ ಐವತ್ತೇ ಇದೆ, ಬದಲಾಗುವ ವೆಚ್ಚ ಇಪ್ಪತ್ತಾಗಿದೆ. ಯಾಕೆ ಇದು ಐವತ್ತೇ ಇದೆ ಅಂತಂದ್ರೆ ಒಂದು ಸಲ ನಾವು ಇನ್ಸ್ಟಾಲ್ಮೆ ಇನ್ಸ್ಟಾಲೇಷನ್ ಯಂತ್ರೋಪಕರಣಗಳ ಮೇಲೆ ಮಾಡಿದ್ಮೇಲೆ ಮತ್ತು ಕಟ್ಟಡವನ್ನು ತಗೊಂಡ್ಮೇಲೆ ಮತ್ತೆ ಪ್ರತಿ ದಿನಾನೂ ಅಥವಾ ಪ್ರತಿ ಹೆಚ್ಚುವರಿ ಘಟಕಗಳು ಉತ್ಪಾದನೆ ಮಾಡಿದಂತೆಲ್ಲ ಅದಕ್ಕೆ ಮತ್ತೆ ಮತ್ತೆ ಹೊಸದಾಗಿ ಯಂತ್ರೋಪಕರಣಗಳನ್ನು ನಾವು ಇನ್ಸ್ಟಾಲೇಷನ್ ಮಾಡೋ ಅಗತ್ಯತೆ ಇರೋದಿಲ್ಲ. ಸೊ ಹಾಗಾಗಿ ಅದೊಂದು ಅಲ್ಪಾವಧಿಯಲ್ಲಿ ಈ ಒಂದು ವೆಚ್ಚ ಅನ್ನೋದು ಸ್ಥಿರವಾಗೇ ಇರುತ್ತೆ. ಸೊ ಇಲ್ಲಿ ಹಾಗಾಗಿ ನಾವೆಷ್ಟೇ ಉತ್ಪಾದನೆ ಮಾಡಿದ್ರೂ ಕೂಡ ಸ್ಥಿರ ವೆಚ್ಚದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಸ್ಥಿರ ವೆಚ್ಚ ಓವರ್ ಆಲ್ ಒಂದೇ ಇರುತ್ತೆ, ನೀವು ಎಷ್ಟೇ ಉತ್ಪಾದನೆ ಮಾಡಿದ್ರೂ ಅಲ್ಪಾವಧಿಯಲ್ಲಿ. ಬದಲಾಗುವ ವೆಚ್ಚ ನೋಡಿ, ನಾನು ಹೆಚ್ಚೆಚ್ಚು ಉತ್ಪಾದನೆ ಮಾಡಿದಂತೆಲ್ಲ ಕೂಡ ಅದೇನಾಗ್ತಾ ಇದೆ, ಹೆಚ್ಚೆಚ್ಚು ಉತ್ಪಾದನೆ ವೆಚ್ಚ ಆಗ್ತಾ ಇದೆ. ಮೂರು ಯೂನಿಟ್ ಆಫ್ ಉತ್ಪಾದನೆ ಮಾಡಿದಾಗ ತರ್ಟಿ ರುಪೀಸ್ ಆಗಿದೆ, ಫೋರ್ ಯೂನಿಟ್ ಮಾಡಿದಾಗ ಫಾರ್ಟಿ, ಫೈವ್ ಯೂನಿಟ್ ಮಾಡಿದಾಗ ಫಿಫ್ಟಿ. ಸೊ ಇಲ್ಲಿ ಉತ್ಪಾದನೆಯೊಂದಿಗೆ ಬದಲಾಗ್ತಾ ಇರೋದು ವೇರಿಯಬಲ್ ಕಾಸ್ಟ್, ಉತ್ಪಾದನೆಯೊಂದಿಗೆ ಬದಲಾಗದೆ ಸ್ಥಿರವಾಗಿರೋದು ಸ್ಥಿರ ವೆಚ್ಚ. ಸೊ ಇಲ್ಲಿ ನಾವು ಟೋಟಲ್ ಕಾಸ್ಟನ್ನು ಹೇಗೆ ಪಡಿತಾ ಇದ್ದೀವಿ, ನಾ ಹೇಳಿದ್ನಲ್ವ ಆಗಲೇ, total cost is equal to total fixed cost plus total variable cost. So ಇಲ್ಲಿ ನಾವು ಟೋಟಲ್ ವೇರಿಯಬಲ್ ಇಲ್ಲಿ ನೋಡಿದಾಗ, ಸೊ ಇಲ್ಲಿ ತಗೊಂಡಾಗ ಟಿ ಸಿ ಎಷ್ಟು ಅಂತಂದರೆ fifty plus zero is equal to fifty. ಇಲ್ಲಿ ನಾನು ತಗೊಂಡಿದ್ದು ನೋಡಿ, ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಐವತ್ತು ರೂಪಾಯಿ, ಝೀರೋ ಸೇರಿಸಿದಾಗ ಐವತ್ತು ರೂಪಾಯಿ ಬಂತು. ಇಲ್ಲಿ ಎಷ್ಟು, ಐವತ್ತು ಹತ್ತು ಅರವತ್ತು, ಐವತ್ತು ಇಪ್ಪತ್ತು ಎಪ್ಪತ್ತು. ಸೊ ಹೀಗೆ ಟೋಟಲ್ ಕಾಸ್ಟನ್ನು ಪಡಿಬೇಕು ಅಂತಂದರೆ ಇವೆರಡನ್ನೂ ಕೊಡುವಂಥದ್ದು ಇರುತ್ತೆ. ನೆಕ್ಸ್ಟ್ ನಮಗೆ ಇವಾಗ ಟೋಟಲ್ ಕಾಸ್ಟ್ ಕೊಟ್ಟಿದ್ದಾರೆ ಆ್ಯಂಡ್ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಕೊಟ್ಟಿದ್ದಾರೆ. ಇವಾಗ ನಮಗೆ ಟೋಟಲ್ ವೇರಿಯಬಲ್ ಕಾಸ್ಟನ್ನು ಕಂಡುಹಿಡೀರಿ ಅಂತ ಹೇಳ್ತಿದ್ದಾರೆ. ಟೋಟಲ್ ವೇರಿಯಬಲ್ ಕಾಸ್ಟ್ ಹೆಂಗೆ ಕಂಡುಹಿಡಿಬೇಕು ಅಂತಂದರೆ total variable cost is equal to total fixed cost minus total cost. ಈಗ ಮಾಡಿದ್ರೆ ನಮಗೆ ಟೋಟಲ್ ವೇರಿಯಬಲ್ ಕಾಸ್ಟ್ ಸಿಕ್ಬಿಡುತ್ತೆ. ಅದೇ ಇವಾಗ ಟೋಟಲ್ ಫಿಕ್ಸ್ಡ್ ಕಾಸ್ಟನ್ನು ಕಂಡುಹಿಡೀರಿ ಅಂತ ಹೇಳಿ ಕರ್ದು ಹೇಳಿದ್ದಾರೆ. ಸೊ ಅವಾಗ ಟೋಟಲ್ ಫಿಕ್ಸ್ಡ್ ಕಾಸ್ಟನ್ನು ಹೇಗೆ ಕಂಡುಹಿಡಿಬೇಕು ಅಂತಂದರೆ total fixed cost is equal to total cost minus total variable cost. So ಈ ರೀತಿ ನಾವು ಇದನ್ನ ಕಂಡುಹಿಡಿಯಬೇಕಾಗುತ್ತೆ. ಇದನ್ನ ಒಂದು ರೇಖಾಚಿತ್ರದ ಮೂಲಕ ನೋಡೋಣ.
ಪಠ್ಯ ಸಹಾಯದಿಂದ ನೋಡೋದಾದ್ರೆ ಫಸ್ಟ್ ನಾವಿವಾಗ ಫಿಕ್ಸ್ಡ್ ಕಾಸ್ಟನ್ನು ತಗೊಳ್ಳೋಣ. ಫಿಕ್ಸ್ಡ್ ಕಾಸ್ಟ್ ಝೀರೋ ಉತ್ಪಾದನೆ ಇದ್ದಾಗ ಐವತ್ತು ರೂಪಾಯಿ ಇದೆ. ಸೊ ಒಂದು ಉತ್ಪಾದನೆ ಇದ್ದಾಗಲೂ ಕೂಡ ಐವತ್ತೇ ಇದೆ, ಎರಡು ಉತ್ಪಾದನೆ ಇದ್ದಾಗಲೂ ಐವತ್ತೇ ಇದೆ. ಸೊ ಹಾಗಾಗಿ ಇದೊಂದು ಒಂದು ರೇಖೆ ಈ ರೀತಿ ಕಾಣಿಸುತ್ತೆ. ಇದನ್ನು ನಾವೇನಂತ ಕರಿತೀವಿ? ಸ್ಥಿರ ವೆಚ್ಚ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. Because ನಾವು ಹೆಚ್ಚು ಎಷ್ಟೇ ಉತ್ಪಾದನೆ ಒಂದು ಎರಡು ಮೂರು ನಾಲ್ಕು ಆರು ತನಕ ನೀನು ಎಷ್ಟೇ ಉತ್ಪಾದನೆ ಮಾಡಿದ್ರೂ ಕೂಡ ಫಿಕ್ಸ್ಡ್ ಕಾಸ್ಟ್ ಹಾಗೆ ಇರುತ್ತೆ, ಸ್ಥಿರ ವೆಚ್ಚ. ನೆಕ್ಸ್ಟ್ ಒನ್ ಬದಲಾಗುವ ವೆಚ್ಚ ಅನ್ನೋದು ನಮ್ಮ ಉತ್ಪಾದನೆ ಝೀರೋ ಇದೆ ಅಂತಂದಾಗ ಝೀರೋ ಇಂದಾನೇ ಸ್ಟಾರ್ಟ್ ಆಗುತ್ತೆ. ಇದು ಝೀರೋ ಇದ್ದಾಗ ಝೀರೋನೇ ಇದೆ, ಒಂದಿದ್ದಾಗ ಒಂದಿದ್ದಾಗ ಹತ್ತಿದೆ, ಎರಡಿದ್ದಾಗ ಇಪ್ಪತ್ತಿದೆ, ಮೂರಿದ್ದಾಗ ಮೂವತ್ತಿದೆ, ನಾಲ್ಕಿದ್ದಾಗ ನಲ್ವತ್ತಿದೆ, ಐದಿದ್ದಾಗ ಐದಿದ್ದಾಗ ಐವತ್ತಿದೆ. ಸೊ ಇದನ್ನೆಲ್ಲ ಸೇರಿಸಿದಾಗ ನಮಗೊಂದು ರೇಖೆ ಸಿಗುತ್ತೆ. ಇದು ಟೋಟಲ್ ವೇರಿಯೇಬಲ್ ಕಾಸ್ಟ್. ನೋಡಿ, ಉತ್ಪಾದನೆ ಶೂನ್ಯ ಇದ್ದಾಗ ಇದು ಕೂಡ ಶೂನ್ಯ ಇದೆ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. ನೆಕ್ಸ್ಟ್ ಬಂದು ನಮಗೆ ಟೋಟಲ್ ಕಾಸ್ಟ್. ಟೋಟಲ್ ಕಾಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಝೀರೋ ಇದ್ದಾಗಲೂ ಕೂಡ ಐವತ್ತಿದೆ, ಯಾಕೆ ಅಂದರೆ ಫಿಕ್ಸ್ಡ್ ಕಾಸ್ಟ್ ಐವತ್ತಿರೋದ್ರಿಂದ ಸೊ ಒಟ್ಟು ವೆಚ್ಚನೂ ಕೂಡ ಐವತ್ತಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಮುಂದುವರ್ಸ್ಕೊಂಡು ಹೋದರೆ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಅಂತ ಹೇಳಿ ಈ ರೀತಿ ಬರುತ್ತೆ. ಇದನ್ನು ನಾವು ಟೋಟಲ್ ಕಾಸ್ಟ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಉತ್ಪಾದನೆ ಶೂನ್ಯವಾಗಿದ್ದಾಗಲೂ ಶೂನ್ಯವಾಗದ ವೆಚ್ಚ ಸ್ಥಿರ ವೆಚ್ಚ, ಉತ್ಪಾದನೆ ಶೂನ್ಯವಾಗಿದ್ದಾಗ ವೆಚ್ಚವೂ ಶೂನ್ಯವಾಗೋದು ಟೋಟಲ್ ವೇರಿಯಬಲ್ ಕಾಸ್ಟ್. ಸೊ ಇಲ್ಲಿ ನಾವು ಆ್ಯಕ್ಚುಲಿ ಈ ರೇಖೆಗಳು ಹೆಂಗೆ ಬರ್ತವೆ ಅಂತಂದರೆ, ನಿಮಗೆ ದೀರ್ಘಾವಧಿ ವೆಚ್ಚಗಳಲ್ಲಿ ಆ ಒಂದು ಇದನ್ನ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. Total cost, total variable cost, total fixed cost. ಇವಾಗ ನಾವು ಸರಾಸರಿ ವೆಚ್ಚವನ್ನು ನೋಡೋಣ. ಅಲ್ಪಾವಧಿಯಲ್ಲಿ ಸರಾಸರಿ ವೆಚ್ಚ ನೋಡೋಣ. ಸೊ ಸರಾಸರಿ ವೆಚ್ಚವನ್ನು, ಅಲ್ಪಾವಧಿ ಸರಾಸರಿ ವೆಚ್ಚವನ್ನು ಕಂಡುಹಿಡಿಯೋದು ಹೇಗೆ ಅಂತಂದ್ರೆ, average cost is equal to total cost divide by total quantity. So ಈ ಒಂದು ಸೂತ್ರವನ್ನು ನಾವು ಬಳಸೋದ್ರ ಮೂಲಕ ಸರಾಸರಿ ವೆಚ್ಚವನ್ನು ಕಂಡುಹಿಡಿಯಬಹುದು. ಸೊ ಇಲ್ಲಿ ನಾವು ಫಸ್ಟಿಗೆ ನಾವು ಒಟ್ಟು ವೆಚ್ಚ ತಗೊಳ್ಳೋಣ. ಆ್ಯಂಡ್ ಕ್ವಾಂಟಿಟಿ ಎಷ್ಟಾಗುತ್ತೆ? ಝೀರೋ. ಸೊ ಹಾಗಾಗಿ ಏನಾಗುತ್ತೆ? ಕ್ವಾಂಟಿಟಿ ಇಲ್ಲ, ಹಾಗಾಗಿ ಇದು ಕೂಡ ಏನಾಗುತ್ತೆ? ಏನೂ ಇರಲ್ಲ. ಸರಾಸರಿ ವೆಚ್ಚ ಒಂದಕ್ಕೆ ಐವತ್ತೇ ಇರುತ್ತೆ, ಏನೂ ಇಲ್ಲ ಉತ್ಪಾದನೆಯಿಂದ ಸರಾಸರಿ ವೆಚ್ಚ ಕೂಡ ಏನೂ ಇರಲ್ಲ. ನೆಕ್ಸ್ಟ್ ನಾವು ಒಂದು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ನಮಗೆ ಟೋಟಲ್ ಕಾಸ್ಟ್ ಬಂದು ಅರವತ್ತು. ಸೊ ಹಾಗಾಗಿ ಒಂದಕ್ಕೆ ಎಷ್ಟು? ಅರವತ್ತು ರೂಪಾಯಿ ಅಷ್ಟೇ ಆಗುತ್ತೆ. ಅದೇ ನಾವು ಎರಡು ಉತ್ಪಾದನೆ ಮಾಡ್ತಾ ಇದ್ದೀವಿ, ಕ್ವಾಂಟಿಟಿ ಬಂದು ಎರಡು, ಟೋಟಲ್ ಕಾಸ್ಟ್ ಬಂದು ಎಪ್ಪತ್ತು. ಸೊ ಡಿವೈಡ್ ಬೈ ಮಾಡಿದಾಗ ನಮಗೆ ತರ್ಟಿ ಫೈವ್ ಅನ್ನೋದು ಬರುತ್ತೆ. ಸೊ ನೆಕ್ಸ್ಟ್ ಮೂರು ಉತ್ಪಾದನೆ ಮಾಡ್ತಾ ಇದ್ದೀವಿ, ಟೋಟಲ್ ಕಾಸ್ಟ್ ಎಂಬತ್ತು, ಆ್ಯಂಡ್ then ಮೂರು ಟೋಟಲ್ ಕಾಸ್ಟ್ ಬಂದು ಎಂಬತ್ತು, ಕ್ವಾಂಟಿಟಿ ಬಂದು ಮೂರು, ಎರಡನ್ನ ಭಾಗ ಮಾಡಿದಾಗ ನಮಗೆ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ಹೀಗೆ ಟೋಟಲ್ ಕಾಸ್ಟಿಂದ ಟೋಟಲ್ ಕ್ವಾಂಟಿಟಿಯನ್ನು ನಾವು ಭಾಗ ಮಾಡ್ತಾ ಹೋದಂತೆಲ್ಲ ನಮಗೆ ಸರಾಸರಿ ವೆಚ್ಚ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಸೀಮಾಂತ ವೆಚ್ಚ ಅಂತ ಅಂದಾಗ ಬೇರೆ ಬೇರೆಯವರು ಬೇರೆ ಬೇರೆ ಸೂತ್ರ ಹೇಳ್ಕೊಟ್ಟಿರ್ತಾರೆ. ಬಟ್ ನಾನು ನಿಮಗೆ ತುಂಬ ಈಸಿಯಾಗಿ ಹೇಳ್ಕೊಡೋದು ಏನಂತಂದ್ರೆ, ಸೀಮಾಂತ ವೆಚ್ಚವನ್ನ ಹಳೆ ವೆಚ್ಚ ಸಾರಿ ಹೊಸ ವೆಚ್ಚ ಮೈನಸ್ ಹಳೆ ವೆಚ್ಚ ಅಂತ ಮಾಡಿದಾಗ ನಮಗೆ ಸೀಮಾಂತ ವೆಚ್ಚ ಅನ್ನೋದು ಸಿಗುತ್ತೆ. ಉದಾಹರಣೆಗೆ ಸೀಮಾಂತ ವೆಚ್ಚ ಸೀಮಾಂತ ವೆಚ್ಚ is equal to ಹಳೆ ಹೊಸ ವೆಚ್ಚ ಮೈನಸ್ ಹಳೆ ವೆಚ್ಚ. ಸೊ ಇದನ್ನು ನಿಮಗೆ ತುಂಬ ಕಷ್ಟವಾಗಿ ಹೇಳ್ಕೊಡ್ತಾರೆ, T N minus T N minus one ಅಂತ ಹೇಳಿ. ಸೊ ಅದ್ರ ಬದಲಿಗೆ ನೀವು ಇದನ್ನ ಸ್ವಲ್ಪ ನೆನ್ಪಿಟ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಈ ಹೊಸ ವೆಚ್ಚ ಅಂತಂದಾಗ ನೋಡಿ, ಒಟ್ಟು ವೆಚ್ಚ ಇಲ್ಲಿ ಏನಿದೆ ಐವತ್ತಿದ್ದಾಗ, ಸೊ ಅದು ಐವತ್ತು ಹಾಗೆ ಇರುತ್ತೆ, ಅದೇನು ಸೀಮಾಂತ ವೆಚ್ಚ ಏನಿರಲ್ಲ. ಬಟ್ ಈಗ ನೆಕ್ಸ್ಟ್ ಏನಾಗ್ತಿದೆ, ಅರವತ್ತು ಬರ್ತದೆ. ಇದನ್ನ ನಾವು ಕನ್ಸಿಡರ್ ಆಸ್ ಹೊಸ ವೆಚ್ಚ, ಇದನ್ನ ಹಳೆ ವೆಚ್ಚ. ಸೊ ಹೊಸ ವೆಚ್ಚ ಅರವತ್ತು, ಹಳೆ ವೆಚ್ಚ ಐವತ್ತು. ಸೊ ಹಾಗಾಗಿ ಡಿಫ್ರೆನ್ಸ್ ಎಷ್ಟಾಗುತ್ತೆ, ಹತ್ತು ರೂಪಾಯಿ ಅನ್ನೋದು ನಮಗೆ ಸೀಮಾಂತ ವೆಚ್ಚ. ನೆಕ್ಸ್ಟ್ ನಮಗೆ ಇದು ಹೊಸ ವೆಚ್ಚ ಆಗುತ್ತೆ, ಇದು ಹಳೆ ವೆಚ್ಚ ಆಗುತ್ತೆ. ಡಿಫ್ರೆನ್ಸ್ ಎಷ್ಟು ಅಂತಂದ್ರೆ ಅಸ್ ಇದು ಇದು ಹೊಸ ವೆಚ್ಚ, ಇದು ಹಳೆ ವೆಚ್ಚ. ಸೊ ಹೀಗೆ ಹೊಸ ವೆಚ್ಚದಿಂದ ಹಳೆ ವೆಚ್ಚವನ್ನು ಕಳೆದಾಗ ನಮಗೆ ಸೀಮಾಂತ ವೆಚ್ಚ ಅಂತ ಹೇಳಿ ಸಿಗುತ್ತೆ. ನನಗೆ ಇಲ್ಲಿ ಟೆನ್ ಟೆನ್ ಬಂದಿದೆ. ಸೊ ಯೂಶಲಿ ಟೆನ್ ಟೆನ್ ಬರಬೇಕು ಅಂತ ಏನೂ ಇಲ್ಲ, ಅದು ಹೆಚ್ಚು ಕಡಿಮೆ ಆಗಬಹುದು. ಸೊ ಹೀಗೆ ನಾವು ವೆಚ್ಚಗಳನ್ನ ಕಂಡುಹಿಡಿಯಬೇಕಾಗತ್ತೆ. ಇದನ್ನ ನಾವು ಒಂದು ರೇಖಾಚಿತ್ರದ ಮೂಲಕ ನೋಡೋದಾದ್ರೆ ಸರಾಸರಿ ವೆಚ್ಚ ಅನ್ನೋದು ಈ ರೀತಿಯ ಒಂದು ರೂಪವನ್ನ ಪಡೆದಿರುತ್ತೆ. ಸೊ ಈ ರೀತಿಯ ಒಂದು ರೂಪವನ್ನ ಪಡೆದಿರುತ್ತೆ. ಅಂದ್ರೆ ಹೆಚ್ಚಾಗಿದ್ದು ನಂತರ ಕಡಿಮೆ ಆಗುತ್ತೆ. ನೋಡಿ ಸರಾಸರಿ ವೆಚ್ಚ ನೋಡಿ, ಫಸ್ಟಿಗೆ ಏನಾಗಿದೆ, ಅರವತ್ತು ರೂಪಾಯಿ ಇದೆ, ಆಮೇಲೆ ಮೂವತ್ತೈದು, ಆಮೇಲೆ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಮತ್ತೆ ಮುಂದಕ್ಕೆ ಹೋದಾಗ ಹೆಚ್ಚಾಗುತ್ತೆ. Because of ಯಾಕೆ ಅಂತಂದ್ರೆ ಎಕಾನಮೀಸ್ ಅಂತ ಬರುತ್ತೆ, ಮಿತವ್ಯಯಗಳು ಅಂತ ಹೇಳಿ ಬರುತ್ತೆ. ಯಾಕೆ ಈ ರೂಪವನ್ನ ಪಡೆದಿದೆ ಅಂತಂದ್ರೆ because starting ಅಲ್ಲಿ ನಮ್ಗೆ ಉತ್ಪಾದನೆ ವೆಚ್ಚ ಅನ್ನೋದು ಹೆಚ್ಚಾಗಿರುತ್ತೆ. Because ಅವಾಗ ತಾನೇ ಇನ್ಸ್ಟಾಲೇಷನ್ ಆಗಿರುತ್ತೆ, ಯಂತ್ರೋಪಕರಣಗಳು ಕಟ್ಟಡ ಮಾಡಿರ್ತೀವಿ. ಸೊ ಹಾಗಾಗಿ ಉತ್ಪಾದನೆ ವೆಚ್ಚ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಸರಾಸರಿ ವೆಚ್ಚನೂ ಕೂಡ ಹೆಚ್ಚಾಗಿರುತ್ತೆ. ನಂತರದಲ್ಲಿ ನಾವು ಹೆಚ್ಚೆಚ್ಚು ಉತ್ಪಾದನೆ ಮಾಡಿದಂತ ಹೋದಂತೆಲ್ಲ ನಮಗೆ ಒಂದು ಎಕಾನಮೀಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ, ಒಂದು ಕನ್ಸೆಷನ್ ಅನ್ನೋದು ಸಿಗ್ತಾ, ರಿಯಾಯಿತಿ ಅನ್ನೋದು ಸಿಗ್ತಾ ಇರುತ್ತೆ, ರಿಯಾಯಿತಿ ಸಿಗ್ತಾ ಇರುತ್ತೆ ಮತ್ತು ವೆಚ್ಚ ಅನ್ನೋದು ಎಲ್ಲಾ ಸರಕುಗಳ ಮೇಲೆ ಈಕ್ವಲ್ ಆಗಿ ಡಿವೈಡ್ ಆಗ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ನಮ್ಮ ಸರಾಸರಿ ವೆಚ್ಚ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ತದನಂತರ ಮತ್ತೆ ಹೆಚ್ಚಾಗುತ್ತೆ. Because of ಕಚ್ಚಾ ಸಾಮಗ್ರಿಗಳ ಬೆಲೆ ಹೆಚ್ಚಾಗ್ಬೋದು, ಯಂತ್ರೋಪಕರಣಗಳು ಕೆಟ್ಟೋಗ್ಬೋದು, ಇವೆಲ್ಲ ಕಾರಣಕ್ಕೆ ಮತ್ತೆ ನಮ್ಮ ಸರಾಸರಿ ವೆಚ್ಚ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಸರಾಸರಿ ವೆಚ್ಚ ಈ ರೀತಿ ಬಟ್ಟಲಿನ ಆಕಾರವನ್ನ ಹೊಂದಿರುತ್ತೆ ಅಂತೇಳಿ ಹೇಳ್ಬೋದು. ಅದೇ ನಮ್ಮ ಸೀಮಾಂತ ವೆಚ್ಚ ಈ ರೀತಿಯನ್ನ ಹೊಂದಿರುತ್ತೆ. ಅಂದ್ರೆ ಸ್ವಲ್ಪವೇ ಅಷ್ಟು, ಅಂದ್ರೆ ಸರಾಸರಿ ವೆಚ್ಚಕ್ಕಿಂತಲೂ ಹೆಚ್ಚಿನ ವೇಗವಾಗಿ ಬದಲಾಗುತ್ತೆ. ನೋಡಿ, ಸರಾಸರಿ ವೆಚ್ಚ ಸೊ ನಿಧಾನಕ್ಕೆ ಏರಿದೆ, ಆದ್ರೆ ನಮ್ಮ ಸೀಮಾಂತ ವೆಚ್ಚ ಏನಾಗಿದೆ, ಬೇಗ ಏರುವಂಥದ್ದನ್ನ ನೋಡ್ತೀವಿ. ಇದನ್ನ ನಾವು ಎಂ ಸಿ ಅಂತ ಹೇಳಿ ಕರಿತೀವಿ, ಮಾರ್ಜಿನಲ್ ಕಾಸ್ಟ್. ಯಾಕೆ ಅಂತಂದ್ರೆ because ಹೆಚ್ಚುವರಿ ಘಟಕದ ಉತ್ಪಾದನೆ, ಅಂದ್ರೆ ಹೊಸ ಘಟಕದ ಉತ್ಪಾದನೆ ಮಾಡ್ತಿದೀವಿ ಅಂತಂದ್ರೆ ಹೊಸದಾಗಿ ವೆಚ್ಚಗಳನ್ನ ಮಾಡ್ತಾ ಇದೀವಿ, ಆ ವೆಚ್ಚ ಹೆಚ್ಚಾಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸರಾಸರಿ ವೆಚ್ಚಕ್ಕಿಂತ ಸೀಮಾಂತ ವೆಚ್ಚ ಹೆಚ್ಚಾಗುತ್ತೆ. ಸೀಮಾಂತ ವೆಚ್ಚದಲ್ಲಿ ನಾವು ಕನ್ಸಿಡರ್ ಏನು ಹೆಚ್ಚುವರಿ ಉತ್ಪಾದನೆ ಮಾಡೋ ಅದನ್ನ ಮಾತ್ರ ಕನ್ಸಿಡರ್ ಮಾಡ್ತೀವಿ. ಅದು ಸರಾಸರಿ ವೆಚ್ಚ ಅಲ್ಲ, ಒಟ್ಟು ಉತ್ಪನ್ನವನ್ನು ತಗೊಂತೀವಿ. ಆದ್ರೆ ನಮ್ಮ ಸೀಮಾಂತ ವೆಚ್ಚದಲ್ಲಿ ಏನು ಹೆಚ್ಚುವರಿ ಉತ್ಪಾದನೆ ಆಗಿದೋ ಅದರ ಕಾಸ್ಟನ್ನು ಮಾತ್ರ ತಗೊಳ್ತೀವಿ. ಸೊ ಹಾಗಾಗಿ ಅದು ಏನಾಗುತ್ತೆ ಅಂದ್ರೆ ಸರಾಸರಿ ವೆಚ್ಚಕ್ಕಿಂತಲೂ ಹೆಚ್ಚಿನ ವೇಗವಾಗಿ ಏರ್ತಾ ಹೋಗುವುದನ್ನು ನಾವಿಲ್ಲಿ ನೋಡಬಹುದು. ನೆಕ್ಸ್ಟ್ ನಾವು ಇವಾಗ ದೀರ್ಘಾವಧಿ ವೆಚ್ಚಗಳನ್ನು ನೋಡೋಣ.
ನಾವು ಆವಾಗಲೇ ದೀರ್ಘಾವಧಿ ವೆಚ್ಚಗಳು ಅಂತ ಅಂದಾಗ, ದೀರ್ಘಾವಧಿ ಅಂತಂದ್ರೆ ಬೇಡಿಕೆಗೆ ತಕ್ಕಂತೆ ಪೂರೈಕೆ ಮಾಡಲು ಸಾಧ್ಯವಿರುವಂತಹ ಅವಧಿಯನ್ನು ದೀರ್ಘಾವಧಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಮಾರುಕಟ್ಟೆಯಲ್ಲಿ ಎಷ್ಟು ನಮಗೆ ಬೇಡಿಕೆ ಇದೆಯೋ ಅಷ್ಟು ಪೂರೈಕೆ ಮಾಡಲು ಬೇಕಾಗಿರುವಂತಹ ಸಮಯಾವಕಾಶ ಅನ್ನೋದು ನಮಗೆ ದೀರ್ಘಾವಧಿಯಲ್ಲಿ ಸಿಗುತ್ತೆ. ಇಲ್ಲಿ ಯಾವುದೇ ಸ್ಥಿರ ವೆಚ್ಚಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಪ್ರತಿಯೊಂದು ಕೂಡ ಬದಲಾಗುವ ವೆಚ್ಚಗಳೇ ಇರುತ್ತೆ. ನಾವು ಕಟ್ಟಡವನ್ನು ಹೊಸದಾಗಿ ಕಟ್ಟಬಹುದು, ಹೊಸ ಯಂತ್ರೋಪಕರಣಗಳನ್ನು ಇನ್ಸ್ಟಾಲೇಷನ್ ಮಾಡ್ಬೋದು, ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಕೋಬಹುದು. ಸೊ ಹಾಗಾಗಿ ಇಲ್ಲಿ ಯಾವುದೂ ಕೂಡ ಸ್ಥಿರ ವೆಚ್ಚ ಅನ್ನೋದು ಯಾವುದೂ ಇರೋದಿಲ್ಲ, ಎಲ್ಲವೂ ಬದಲಾಗುವಂಥ ವೆಚ್ಚಗಳೇ ಕಾಣ್ತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಸ್ಥಿರ ವೆಚ್ಚ ಮತ್ತು ಬದಲಾಗುವ ವೆಚ್ಚ ಅಂತ ಹೇಳಿ ಡಿಫ್ರೆಂಟ್ ಆಗಿ ನಾವು ಅದನ್ನ ಭಾಗ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ನಾವು ನೋಡುವಂಥ ವೆಚ್ಚಗಳು ಬಂದು ದೀರ್ಘಾವಧಿ ಒಟ್ಟು ವೆಚ್ಚ, ದೀರ್ಘಾವಧಿ ಸರಾಸರಿ ವೆಚ್ಚ ಮತ್ತು ದೀರ್ಘಾವಧಿ ಸೀಮಾಂತ ವೆಚ್ಚ. ದೀರ್ಘಾವಧಿ ಒಟ್ಟು ವೆಚ್ಚ ಅಂತಂದ್ರೆ ದೀರ್ಘಾವಧಿಯಲ್ಲಿ ಎಲ್ಲಾ ಅಂದ್ರೆ ಉತ್ಪಾದನೆಯಿಂದ ಹಿಡಿದು ಮಾರಾಟದವರೆಗೆ ಎಲ್ಲಾ ರೀತಿಯ ವೆಚ್ಚಗಳನ್ನು ನಾವು ದೀರ್ಘಾವಧಿ ಒಟ್ಟು ವೆಚ್ಚ ಅಂತ ಹೇಳಿ ಕರಿತೀವಿ. ಈ ದೀರ್ಘಾವಧಿ ಒಟ್ಟು ವೆಚ್ಚದ ಒಂದು ರೇಖೆ ಹೇಗಿರುತ್ತೆ ಅಂತಂದ್ರೆ ಹೇಗಿರುತ್ತೆ ಅಂತಂದ್ರೆ ನೋಡಿ, ಇದು ಈ ರೀತಿಯ ರೂಪವನ್ನ ಪಡೆದಿರುತ್ತೆ. ಸೊ ಯಾಕೆ ಈ ರೀತಿ ರೂಪವನ್ನ ಪಡೆದಿರುತ್ತೆ ಅಂತಂದ್ರೆ ನೋಡಿ, ಸೊ ಇದು ಹೆಚ್ಚಾಗ್ತಾ ಹೋಗಿ ಕಡಿಮೆ ಆಗಿ ಮತ್ತೆ ಹೆಚ್ಚಾಗುವಂತ ಒಂದು ರೂಪವನ್ನ ಕಾಣಿಸಿದೆ. ಇದು ದೀರ್ಘಾವಧಿ ಟೋಟಲ್ ಕಾಸ್ಟ್ ಅಂತ ಹೇಳಿ ಕರಿತೀವಿ, long run total cost. So ಯಾಕೆ ಈ ರೂಪವನ್ನು ಹೊಂದಿದೆ? Because of economies ಅಥವಾ ಮಿತವ್ಯಯಗಳಿಂದ ಈ ರೀತಿಯನ್ನ ಮಿತವ್ಯಯಗಳು ಮತ್ತು ಅಪವ್ಯಯಗಳಿಂದ ಈ ಒಂದು ರೂಪವನ್ನು ಪಡೆದಿರುತ್ತೆ. ಮಿತವ್ಯಯ ಅಪವ್ಯಯ ಒಂದು ವಿಡಿಯೋ ಮಾಡ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಮಿತವ್ಯಯ ಅಂತಂದ್ರೆ ಸಿಗುವಂತಹ ಬೆನಿಫಿಟ್ಸ್, ರಿಯಾಯಿತಿಗಳು. ಅಪವ್ಯಯ ಅಂತಂದ್ರೆ ಹೆಚ್ಚುವರಿ ಖರ್ಚು, ರಿಪೇರಿ ಖರ್ಚು ಮತ್ತೆ ಕಚ್ಚಾ ಸಾಮಗ್ರಿಗಳ ಹೆಚ್ಚುವರಿ. ಸೊ ಇವೆಲ್ಲವೂ ಕೂಡ ಅಪವ್ಯಯಗಳು ಅಂತ ಹೇಳಿ ಲೆಕ್ಕಕ್ಕೆ ಬರುತ್ತೆ. ಸೊ ಇಲ್ಲಿ ಮೊದಲಿಗೆ ಉತ್ಪಾದನೆ ಅನ್ನೋದು ಹೆಚ್ಚಾಗ್ತಾ ಹೋಗ್ತಾ ಇದೆ, because ನಾವು ಉತ್ಪಾದನೆ ಹೊಸದಾಗಿ ಇನ್ಸ್ಟಾಲೇಷನ್ ಮಾಡೋದು ಎಲ್ಲ ಇರ್ತಾವಲ್ಲ, ಹಾಗಾಗಿ. ನಂತರ ಕಡಿಮೆ ಆಗುತ್ತೆ, because ಉತ್ಪಾದನೆ ಪ್ರಮಾಣ ಹೆಚ್ಚು ಮಾಡ್ತೀವಿ, ಮಾರುಕಟ್ಟೆಯಲ್ಲಿ ನಮಗೆ ಪರಿಚಯಗಳು ಹೆಚ್ಚಾಗುತ್ತೆ, ನಮಗೆ ರಿಯಾಯಿತಿಗಳು ಸಿಗುತ್ತೆ. ಆ ಕಾರಣಕ್ಕಾಗಿ ನಮ್ಮ ಉತ್ಪಾದನೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಒಂದೊಂದು ಕಡಿಮೆ ಆದಂತ ಕಡಿಮೆ ಆಗೋದಕ್ಕೆ ಈ ರೀತಿ ಭಾಗಿದೆ. ಮತ್ತೆ ಅದು ಹೆಚ್ಚಾಗುತ್ತೆ because of ಹೊಸದಲ್ಲಿ ಮಾರುಕಟ್ಟೆಯಲ್ಲಿ ಕಚ್ಚಾ ಕಚ್ಚಾ ವಸ್ತುಗಳ ಹೆಚ್ಚಳ, ಅವೆಲ್ಲವೂ ರೀತಿಯಿಂದ ಅದು ವೆಚ್ಚ ಅನ್ನೋದು ಹೆಚ್ಚಳ ಆಗ್ಬೋದು. ಅದೇ ರೀತಿ ನೀವು ಸರಾಸರಿ ವೆಚ್ಚ ಅಂತ ಅಂದಾಗ ಇಲ್ಲಿ ದೀರ್ಘಾವಧಿ ಸರಾಸರಿ ವೆಚ್ಚ ಅಂತಂದ್ರೂ ಕೂಡ ಹಾಗೆ ಒಟ್ಟು ಉತ್ಪಾದನೆಯಲ್ಲಿ ಒಟ್ಟು ಉತ್ಪಾದನೆ ಕಾ ವೆಚ್ಚವನ್ನ ಅದರ ಒಂದು ಸರಕುಗಳಿಂದ ಭಾಗ ಮಾಡಿದಾಗ ನಮಗೆ ಸಿಗುತ್ತೆ. ಅಂದ್ರೆ ಪ್ರತಿಯೊಂದು ವಸ್ತುವಿಗೆ ತಗುಲುವಂತಹ ವೆಚ್ಚವನ್ನ ಸರಾಸರಿ ವೆಚ್ಚ ಅಂತ ಹೇಳಿ ಕರಿತೀವಿ. ಇಲ್ಲಿ ಒಬ್ಬ ಉತ್ಪಾದಕ ಏನ್ ಮಾಡ್ತಾನೆ ಅಂತಂದ್ರೆ ಯೋಜನೆಗಳನ್ನ ರೂಪಿಸ್ಕೊಳ್ತಾನೆ. ಸೊ ಅವನಿಗೆ ಎರಡು ವರ್ಷ ಟೈಮ್ ಇದೆ ಅಂತಂದ್ರೆ ಪ್ರತಿ ಸಿಕ್ಸ್ ಒನ್ ಸಿಕ್ಸ್ ಮಂತ್ಸ್ಗೆ ಒಂದು ಅಥವಾ ಟೂ ಮಂತ್ಸ್ಗೆ ಒಂದು ಅಂತ ಹೇಳಿ ಅವನು ಒಂದು ಯೋಜನೆಗಳನ್ನ ರೂಪಿಸ್ಕೊಳ್ತಾನೆ. ಸೊ ಹಾಗಾಗಿ ನಮ್ಮ ಪ್ರತಿಯೊಂದು ಕೂಡ ಉತ್ಪಾದನೆ ರೇಖೆ ಆರು ತಿಂಗಳಿಗೊಂದು ಆರು ತಿಂಗಳಿಗೊಂದು ಅಂತ ಹೇಳಿ ಹಿಂಗಿದ್ದಾಗ ಇವೆಲ್ಲವನ್ನು ಸೇರಿಸಿದಾಗ ನಮಗೆ ಒಂದು ರೇಖೆ ಸಿಗುತ್ತೆ. ಅದನ್ನ ನಾವೆಂತ ಕರಿತೀವಿ? Long run average cost. ಇವೆಲ್ಲವೂ ಕೂಡ ಏನಾಗಿರುತ್ತೆ ಅಂತಂದ್ರೆ ಅಲ್ಪಾವಧಿ ಸರಾಸರಿ ವೆಚ್ಚದ ರೇಖೆಗಳಾಗಿರುತ್ತವೆ.
Short run short run average cost, short run average cost, short run average cost. So ಈ ಶಾರ್ಟ್ ರನ್ ಆವರೇಜ್ ಕಾಸ್ಟ್ಗಳನ್ನು ಸೇರಿಸಿದಾಗ ನಮಗೆ ಎಲ್ ಎ ಸಿ ಸಿಗುತ್ತೆ, long run average cost. So ಯಾಕೆ ಇವೆಲ್ಲವನ್ನು ಅಂದರೆ ಒಬ್ಬ ಉತ್ಪಾದಕ ಏನು ಮಾಡ್ತಾನೆ, ತನ್ನ ಉತ್ಪಾದನೆ ಮಾಡೋದಕ್ಕೆ ಒಂದು ಯೋಜನೆಗಳನ್ನು ರೂಪಿಸ್ಕೊಳ್ತಾನೆ. ಸೊ ಹಾಗಾಗಿ ನಮ್ಮ ಒಂದು ಬಟ್ಟಲಿನ ಆಕಾರದ ಒಂದು ರೇಖೆ ಸಿಗುತ್ತೆ, ಅದನ್ನು ನಾವು ಎಲ್ ಎ ಸಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಅದೇ ರೀತಿ ನೋಡೋದಾದರೆ ಸೀಮಾಂತ ವೆಚ್ಚನೂ ಅಷ್ಟೇ. ದೀರ್ಘಾವಧಿಯಲ್ಲಿ ಪ್ರತಿಯೊಂದು ಹೆಚ್ಚುವರಿ ಘಟಕದ ಉತ್ಪಾದನೆಗೆ ತಗುಲುವಂತಹ ವೆಚ್ಚವನ್ನು ನಾವು ದೀರ್ಘಾವಧಿ ಸೀಮಾಂತ ವೆಚ್ಚ ಅಂತ ಹೇಳಿ ಕರಿತೀವಿ. ಇಲ್ಲೂ ಕೂಡ ಅವನೊಬ್ಬ ಉದ್ಯಮಿ ಅನ್ನೋನು ಯೋಜನೆಗಳನ್ನು ರೂಪಿಸ್ಕೊಂಡಿರ್ತಾನೆ. ಆ ಯೋಜನೆಗಳ ಅನ್ವಯ ನಮ್ಮ ಒಂದು ಸೀಮಾಂತ ರೇಖೆಗಳು ಕೂಡ ಈ ಒಂದು ರೂಪವನ್ನು ಪಡೆದಿರ್ತವೆ. ಇದನ್ನೆಲ್ಲವನ್ನ ಸೇರಿಸಿದಾಗ ನಮಗೊಂದು ರೇಖೆ ಸಿಗುತ್ತೆ. ಸೊ ಈ ರೇಖೆ ಏನಂತ ಕರಿತೀವಿ? Long run marginal cost. ಇದು short run marginal cost, short run marginal cost. So ಈ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಎಲ್ಲವನ್ನ ಸೇರಿಸಿದಾಗ ನಮಗೆ ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್ ಅನ್ನೋದು ಸಿಗುತ್ತೆ. ಇದು ಇವತ್ತಿನ ನಮ್ಮ ವೆಚ್ಚ ವಿಶ್ಲೇಷಣೆಗೆ ಸಂಬಂಧಪಟ್ಟಂತಹ ವಿಡಿಯೋ. ನಾಳೆ ನಾವು ಮಾರುಕಟ್ಟೆ ಸಂರಚನೆ ಬಗ್ಗೆ ತಿಳಿಯೋಣ. Thank you.